Hi hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಈ ವ್ಲಾಗ್ ಗುರುವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ವರ್ಧಂತಿ ಜಯಂತಿ ಇತ್ತಲ್ವ, ವರ್ಧಂತಿ ಮಹೋತ್ಸವದ ದಿನದ ವ್ಲಾಗ್ ಆಗಿರುತ್ತೆ. ನನಗಂತೂ ವರ್ಧಂತಿ ಮಹೋತ್ಸವನ ಮಾಡಬೇಕು ಅಂತ ಹೇಳಿ ಊರಿಂದ ನಾನು ಎರಡು ದಿನ ಎಕ್ಸ್ಟ್ರಾ ಹಿಂದೆಯೇ ಬಂದಿದ್ದೆ. ಉಳ್ಕೋಬೇಕಾಗಿರೋಳು ಬೇಗನೆ ಬಂದಿದ್ದೆ. ಏಕೆಂದರೆ ನಾನೊಂದು ತಿಂಗಳು ಮುಂಚೆನೇ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ನಾನು ವರ್ಧಂತಿ ಮಹೋತ್ಸವ ಮಹೋತ್ಸವ ಮಾಡಬೇಕು, ಸೊ ನೀವು ಮಠಕ್ಕೆ ನನ್ನನ್ನು ಕರ್ಕೊಂಡು ಹೋಗಲೇಬೇಕು ಅಂತ ಹೇಳಿ. ಹಾಗಾಗಿ ನನಗೆ ತಿರ್ಗಾ ದಿನ ಎಲ್ಲ ನಾನು ಎಷ್ಟು ಓಡಾಡಿದ್ದೀನಿ ಅಂದರೆ ಅದಕ್ಕೆ ಏನೇನು ಬೇಕು ಎಲ್ಲದನ್ನು ಕೂಡ ಹೊಂದಿಸ್ಕೊಂಡು ಇಟ್ಕೊಂಡಿದ್ದೆ ಪೂಜೆ ಮಾಡೋದಕ್ಕೋಸ್ಕರ. ಸೊ ಹಾಗೂ ಹೀಗೋ ಹೇಗೋ ಗುರುವಾರ ಬಂದೇ ಬಿಡ್ತು. ಬೆಳಗ್ಗೆ ನಾನು ಮೂರು ಗಂಟೆಗೆ ಎದ್ದಿದ್ದೆ. ಯಾಕೆ ಅಂದರೆ ಇಲ್ಲಿ ಮನೆಯಲ್ಲಿ ಪೂಜೆನ ಮಾಡಿಕೊಂಡು ಆಮೇಲೆ ಮಠಕ್ಕೆ ಹೋಗೋಣ ಅಂತ ಹೇಳಿ, ಆಮೇಲೆ ಟೈಮ್ ಆಗ್ತಾ ಪೂಜೆ ಮಾಡೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಪೂಜೆ ಮಾಡೋಣ ಅಂತ ಹೇಳಿ ಮೂರು ಗಂಟೆಗೆ ಎದ್ದಿದ್ದೆ. ಮೂರು ಗಂಟೆಗೆ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿ, ಹಾಗೆ ದೇವ್ರ ದೇವ್ರ ರೂಮ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿ ದೇವ್ರಿಗೆ ಪೂಜೆನ ಮುಗಿಸ್ಕೊಂಡೆ. ನಾನು ಹೂವನ್ನ ನಾನು ಹಾಸನಿಂದ ಬರಬೇಕಾದ್ರೇ ತಂದಿದ್ದೆ. ನನಗೆ ಹಾಸನಿಂದ ಬರಬೇಕಾದ್ರೆ ತಂದಿದ್ದರಿಂದ ಎಷ್ಟೋ ಹೆಲ್ಪ್ ಆಯಿತು ಹೂ ತಂದಿದ್ದು. ಏಕೆಂದರೆ Bengaluru ಲ್ಲಿ ತುಳಸಿ ಆಗಲಿ ಅಥವಾ ಹೂವಾಗಲಿ ಚೆನ್ನಾಗಿ ಸಿಗೋದಿಲ್ಲ. ಅದಕ್ಕೋಸ್ಕರ ನಾವು ಹಾಸನಿಂದ ಬರಬೇಕಾದ್ರೇ ನನಗೆ ಎಷ್ಟು ಹೂ ಬೇಕೋ ಅಷ್ಟು ಹೂನ ತಂದಿದ್ದೆ. ಇನ್ನೂ ಎಕ್ಸ್ಟ್ರಾ ಹೂನೇ ತಂದಿದ್ದೆ, ಅದನ್ನೆಲ್ಲ ಮಠಕ್ಕೆ ಕೊಟ್ಟೆ. ನಾನು ಮೂರು ಗಂಟೆಗೆ ಎದ್ದು ಪೂಜೆ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಅಂತ ರಾಯರಿಗೆ ಇಷ್ಟವಾದ ಕಡಲೆಬೇಳೆ ಹೂರ್ಣ ಮಾಡಿ ಹಾಗೆ ಬಾಳೆಹಣ್ಣಿನ ಪ ರಸಾಯನ ಮಾಡಿದ್ದೆ. ಸೊ ರಾಯರಿಗೂ ಅದು ಇಷ್ಟ ಆಗುತ್ತೆ ಅಂತ ಹೇಳಿ ನನಗಂತೂ ತುಂಬಾ ಖುಷಿಯಾಯಿತು. ನೀಟಾಗಿ ಎಷ್ಟು ನೀಟಾಗಿ ಹೂ ಮಾಡ್ಸೋಕ್ಕಾಗುತ್ತೋ ಅಷ್ಟು ನೀಟಾಗಿ ಹೂ ಮಾಡಿಸಿ ಪೂಜೆ ಮಾಡಿದೆ. ಅದಾದಮೇಲೆ ಆರು ಗಂಟೆಗೆ ನಮ್ಮ ಮನೆಯವ್ರನ್ನೂ, ನಂದು ಆರು ಗಂಟೆ ಒಳಗಡೆ ಎಲ್ಲ ಪೂಜೆ ಮುಗ್ದೋಗಿತ್ತು. ಅದಾದಮೇಲೆ ಆರು ಗಂಟೆಗೆ ನಮ್ಮ ಮನೆಯವ್ರನ್ನೂ ಎಬ್ಬಿಸಿ ಅವರು ಸ್ನಾನ ಮಾಡಿಕೊಂಡು ಅವರು ಕೂಡ ಪೂಜೆನ ಮುಗಿಸಿದ್ರು. ಅದಾದಮೇಲೆ ನಾವು ಏಳು ಗಂಟೆ ಒಳಗಡೆ ಮಠ ಏಳು ಗಂಟೆಗೆ ಮಠಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾ ಇದ್ದೆ. ಸೊ ನಾವು ಮಠಕ್ಕೆ ನಾವು ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಏಕೆಂದರೆ ಬೆಳಗ್ಗೆ ಹೋದಾಗ ತುಂಬ ಜನ ಇರ್ತಾರೆ, ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದಾದಮೇಲೆ ಬೇಡ, ಸಂಜೆ ಇನ್ನೂ ರಶ್ ಇರ್ತಾರೆ, ಯಾಕೆಂದರೆ ದೇವ್ರನ್ನ ನೋಡೋದಕ್ಕೆ ಬಿಡಲ್ಲ ಅಂತ ಹೇಳಿ ಬೆಳಗ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬೆಳಗ್ಗೆ ಹೋದರೆ ನಮ್ಮನೆಯವ್ರಿಗೂ ಕೂಡ ಡ್ಯೂಟಿಗೆ ಹೆಲ್ಪ್ ಆಗುತ್ತೆ, ಮತ್ತೆ ಬಂದು ಅವ್ರು ಡ್ಯೂಟಿಗೆ ಹೋಗ್ಬೋದು. ಇಲ್ಲ ಹತ್ತು ಹನ್ನೊಂದು ಗಂಟೆ ಮೇಲೆ ಹೋದರೆ ದಿನ ಎಲ್ಲ ಪೂರ ಅಲ್ಲೇ ವೇಸ್ಟಾಗಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಮತ್ತೆ ಅದನ್ನು ರಿಟರ್ನ್ ಪ್ಲ್ಯಾನ್ ಮಾಡ್ಕೊಂಡ್ವಿ, ಬೆಳಗ್ಗೆ ಹೋಗೋಣ ಅಂತ ಹೇಳಿ. ನಾವು ಬೆಳಗ್ಗೆ ಏಳು ಗಂಟೆಗೆಲ್ಲ ಮನೆ ಬಿಟ್ವಿ. ನಮ್ಮ ಮನೆಯವ್ರ ಫ್ರೆಂಡು ಮತ್ತು ನಾವು ಇಬ್ಬರು ಹೋಗಿದ್ವಿ. ಏಳು ಗಂಟೆಗೆಲ್ಲ ಮನೆ ಬಿಟ್ಟು ಏಳುವರೆಗೆಲ್ಲ ನಾವು ಇಲ್ಲೇ Bengaluru ಲ್ಲಿ ಜಯನಗರಲ್ಲಿ ರಾಗಿಗುಡ್ಡ ಹತ್ತಿರ ಇರುವ ಮಠಕ್ಕೆ ನಾವು ಹೋಗಿದ್ದು. ಜನ ಅಂತೂ ತುಂಬಾ ರಶ್ ಇತ್ತು, ದೇವಸ್ಥಾನವಂತೂ ತುಂಬಾ ಜನ ಇದ್ದರೂ ಕೂಡ ನಾವು ಹೋದ ಟೈಮಲ್ಲಿ ದೇವರಿಗೆ ಅಭಿಷೇಕನ ಮಾಡ್ತಾಯಿದ್ರು. ಸೊ ಅದನ್ನು ನೋಡ್ತಾ ನಿಂತಿದ್ವಿ. ಬಟ್ ಜಾಸ್ತಿ ಹೊತ್ತು ಅಲ್ಲಿ ದೇವ್ರನ್ನ ನೋಡೋಕ್ಕೆ ಬಿಡಲಿಲ್ಲ.
ತುಂಬಾ ಕ್ರೌಡ್ ಇತ್ತಲ್ಲ, ಹಾಗಾಗಿ ನೋಡೋಕ್ಕೆ ಬಿಡ್ತಾ ಇರಲಿಲ್ಲ. ಅವಾಗವಾಗ ಬಂದು ಅವಾಗವಾಗಲೇ ನೋಡ್ಕೊಂಡು ಹೋಗಬೇಕಾಗಿತ್ತು, ಆ ಥರ ಇತ್ತು. ಅದು ಅದಾದಮೇಲೆ ದೇವ್ರನ್ನ ಪೂರ್ತಿ ನೋಡ್ಕೊಬಂದು ಅಲ್ಲಿ ಇನ್ನೊಂದು ಸೈಡಲ್ಲಿ ಬಂದು ನೋಡ್ಬೋದಾಗಿತ್ತು. ಸೊ ನಾವು ಕೂಡ ದೇವ್ರನ್ನ ನೋಡಿಕೊಂಡು ಬಂದ್ವಿ. ಅಭಿಷೇಕ ಮಾಡ್ತಾಯಿದ್ರು ಅಲ್ವಾ, ಅದನ್ನು ನೋಡಿಕೊಂಡು ಹಾಗೆ ಇನ್ನೂ ಮುಂದೆ ಹೋದರೆ ಅಲ್ಲಿ ದೇವ್ರ ವಿಗ್ರಹನೂ ಕೂಡ ಇಟ್ಟಿದ್ದರು, ಅದನ್ನು ಕೂಡ ನೋಡ್ಬೋದಾಗಿತ್ತು. ತುಂಬಾ ಜನ ಇದ್ದರು ಬೆಳಗ್ಗೆನೆ. ನಾವೇನಾದರೂ ಸಂಜೆ ಬಂದಿದ್ದರೆ ನಿಜವಾಗ್ಲೂ ಇಷ್ಟು ದೇವ್ರನ್ನ ನೋಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅನಿಸುತ್ತೆ. ಏಕೆಂದರೆ ಬೆಳಗ್ಗೆನೇ ಇಷ್ಟು ಜನ ಇದ್ದಾರೆ ಅಂದರೆ ಇನ್ನು ಸಂಜೆ ಅಂತೂ ಇನ್ನೂ ತುಂಬ ಜನ ಇರ್ತಿದ್ರು ಅಂತ ಅನಿಸುತ್ತೆ. ನಿಜವಾಗ್ಲೂ ರಾಯರ ಮಠನೆಲ್ಲ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಅಲ್ಲಿದ್ದವರೆಲ್ಲ ಏನೇನೋ ಹರಕೆನೆಲ್ಲ ತೀರಿಸ್ಕೊಳ್ತಾ ಇದ್ರು. ನಂದು ಕೂಡ ಹೆಜ್ಜೆ ನಮಸ್ಕಾರ ಇತ್ತು, ಬಟ್ ಆದರೆ ಅಷ್ಟು ಜನದಲ್ಲಿ ಹೆಜ್ಜೆ ನಮಸ್ಕಾರ ಮಾಡೋದಕ್ಕಂತೂ ನಿಜವಾಗ್ಲೂ ಆಗ್ತಾ ಇರಲಿಲ್ಲ. ಏಕೆಂದರೆ ಅಲ್ಲಿ ಜಾಗನೂ ಕೂಡ ಇರಲಿಲ್ಲ ನಿಲ್ಲೋದಕ್ಕೇ. ಇನ್ನು ಹೆಜ್ಜೆ ನಮಸ್ಕಾರ ಎಲ್ಲಿ ಮಾಡೋದು? ನಮ್ಮ ಮನೆಯವರು ಇನ್ನೊಂದು ದಿನ ಫ್ರೀಯಾಗಿದ್ದಾಗ ಬಂದಾಗ ಮಾಡುವಂತೆ, ಇವಾಗ ಆಗೋದಿಲ್ಲ, ತುಂಬ ಜನ ಇದ್ದಾರೆ, ಇದರೊಳಗಡೆ ಹೆಜ್ಜೆ ನಮಸ್ಕಾರ ಮಾಡಲಿಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ಹಾಗಾಗಿ ನೆಕ್ಸ್ಟ್ ಟೈಮ್ ಬಂದಾಗ ಮಾಡಿದ್ರೆ ಒಂಥರ ನಿ ನನಗೂ ಸಮಾಧಾನ ಆಗುತ್ತೆ, ನೀಟಾಗಿ ಮಾಡ್ಬೋದು ಅಂದ್ಕೊಂಡು ಸುಮ್ಮನಾದೆ. ಸೊ ಅದಾದಮೇಲೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ರಾಯರ ಮೂರ್ತಿನೂ ಕೂಡ ನೋಡಿಕೊಂಡು ಬಂದ ಆದಮೇಲೆ ಮಂತ್ರಾಕ್ಷತೆ ಕೂಡ ಸಿಕ್ತು. ನಮ್ಮ ನಮಗೆ ಎರಡೆರಡು ಸಲ ಮಂತ್ರಾಕ್ಷತೆ ಸಿಕ್ತು. ಮಂತ್ರಾಕ್ಷತೆನೂ ಕೂಡ ಇಸ್ಕೊಂಡು ಇಲ್ಲಿ ಅಭಿಷೇಕ ಮಾಡ್ತಾಯಿದ್ರು, ಅದನ್ನು ನೋಡಿಕೊಂಡು ನಿಂತ್ಕೊಂಡ್ವಿ. ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ಬೃಂದಾವನಕ್ಕಾಗಲಿ ಅಥವಾ ರಾಯರಿಗಾಗಲಿ ತುಂಬಾ ಚೆನ್ನಾಗಿ ಅಭಿಷೇಕನ ಮಾಡ್ತಾಯಿದ್ರು. ಹಾಗೆ ನಾವು ತಗೊಂಡೋಗಿದ್ದು ಹೂವನ್ನೆಲ್ಲ ಇಡೋದಕ್ಕೆ ಅಂತ ಹೇಳಿ ಅಲ್ಲಿ ಬುಟ್ಟಿನೂ ಕೂಡ ಇಟ್ಟಿದ್ರು. ಅದರೊಳಗಡೆ ಹೂವನ್ನ ಇಟ್ಟರೆ ಆ ದೇವರಿಗೆ ಹೂವನ್ನ ಹಾಕ್ತಾರಂತೆ. ನಾವು ಕೂಡ ಹೂವನ್ನ ಮತ್ತು ತುಳಸಿನ ತಗೊಂಡೋಗಿ ಅಲ್ಲಿ ಬುಟ್ಟಿ ಒಳಗಡೆ ಹಾಕಿದ್ವಿ. ಸೊ ದೇವರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿಕೊಂಡು ಅದಾದಮೇಲೆ ಅಲ್ಲೇ ಅಲ್ಲೇ ಹೋಟೆಲಲ್ಲಿ ತಿಂಡಿನೂ ಕೂಡ ಮುಗಿಸ್ಕೊಂಡು ರಿಟರ್ನ್ ಆದ್ವಿ ಮನೆಗೆ. ನಾವು ಸ್ವಲ್ಪ ಕಾರ್ನ ಹಿಂದೆಯೇ ನಿಲ್ಲಿಸಿದ್ವಿ, ಅಲ್ಲಿ ಜಾಗ ಇಲ್ಲ ಅಂತ ಹೇಳಿ. ಹಾಗಾಗಿ ಸ್ವಲ್ಪ ದೂರ ನಡ್ಕೊಂಡೇ ಹೋದ್ವಿ ಕಾರ್ ಹತ್ರ. ಏಳು ಗಂಟೆಗೆ ಹೋಗಿ ಒಂದು ಒಂಬತ್ತುವರೆ ಒಂಬತ್ತು ಮುಕ್ಕಾಲ್ಗೆಲ್ಲ ನಾವು ಮನೆಯಲ್ಲೇ ಇದ್ವಿ. ನಾನಂತೂ ಮನೆಗೆ ಬಂದ ತಕ್ಷಣ ಮಲ್ಕೊಬಿಟ್ಟೆ.
ಸೊ ಬೆಳಗ್ಗೆ ಏಳು ಗಂಟೆಗೆ ದೇವಸ್ಥಾನಕ್ಕೆ ಹೋಗಿದ್ವಿ. ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ರಿಟರ್ನ್ ಆದ್ವಿ. ಹತ್ತು ಗಂಟೆಯಿಂದ ಇಷ್ಟವರೆಗೂ, ಇವಾಗ ಟೈಮ್ ಬಂದು ಐದು ಗಂಟೆ, ಇಷ್ಟವರೆಗೂ ಪುಳ್ಳೊಡೆದಿದ್ದೀನಿ. ಸೊ ಇವಾಗ ಅಡುಗೆ ಮಾಡಬೇಕು. ಸಂಜೆ ದೇವರಿಗೆ ಏನಾದರೂ ನೈವೇದ್ಯ ಮಾಡಬೇಕು. ಅಡುಗೆ ಮಾಡಿ ನೈವೇದ್ಯ ಮಾಡಿ ಇವಾಗ ಫ್ರೆಶ್ ಅಪ್ ಆಗಿ ಕೆಲಸನ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಮನೆಯೆಲ್ಲ ಗಲೀಜಾಗಿದೆ, ಬೆಳಗ್ಗೆ ಹೇಗಿತ್ತು ಹಾಗಾಗಿ ಬಿಟ್ಟೋಗಿದ್ದೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮಾಡಿದ್ರೆ ಕೇಲ್ ಖತಮ್ ತುಕಾನ್ ಬಂದ್.
ತುಂಬ ಚೆನ್ನಾಗಿ ಪೂಜೆ ಆಯಿತು, ತುಂಬ ಜನ ಸೇರಿದರು, ಹಾಗೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ನನಗೆ ಫಸ್ಟ್ ಟೈಮ್ ಮಠಕ್ಕೆ ಹೋಗಿದ್ದು, ತುಂಬ ಖುಷಿಯಾಯಿತು.
ನಾನು ಅನ್ನ ಸಾಂಬಾರು ಮತ್ತು ಪಾಯಸ ವಡೆನ ಮಾಡೋಣ ಅಂತಿದ್ದೆ. ಆದರೆ ನಮ್ಮನೆಯವರು ಮಧ್ಯಾಹ್ನ ಊಟ ಮಾಡಿಲ್ದಿರೋ ಕಾರಣ ನನಗೆ ತುಂಬಾ ಹೊಟ್ಟೆ ಹಸಿವಾಗ್ತಿದೆ, ಬೇಗ ಬರ್ತೀನಿ, ರೊಟ್ಟಿ ಮತ್ತು ಟೊಮೊಟೊ ಗೊಜ್ಜನ್ನ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಅವರಿಗೋಸ್ಕರ ರೊಟ್ಟಿ ಮತ್ತು ಟೊಮೊಟೊ ಗೊಜ್ಜನ್ನ ಮಾಡಿದ್ದೆ. ಇನ್ನು ಬೇಗ ಮಾಡೋದಲ್ವ, ಲೇಟಾಗಿ ಎಡೆ ಮಾಡ್ಕೊಳ್ಳೋಣ ಅಂತ ಹೇಳಿ ವಡೆಗೆ ಎಲ್ಲದನ್ನು ರೆಡಿ ಮಾಡಿ ಇಟ್ಟಿದ್ದೆ. ನಮ್ಮನೆಯವ್ರಿಗೆ ಸ್ವಲ್ಪ ತಿಂಡಿನ ಮಾಡಿಕೊಟ್ಟು ಆಮೇಲೆ ವಡೆನ ಮಾಡ್ಕೊಳ್ಳೋಣ ಅಂತ ಹೇಳಿ ಇಟ್ಟಿದ್ದೆ. ಅದಾದಮೇಲೆ ವಡೆನೂ ಕೂಡ ಮಾಡಿ ದೇವರಿಗೆ ನೈವೇದ್ಯನೂ ಕೂಡ ಮಾಡಿದ್ವಿ. ಬೆಳಗ್ಗೆನೂ ಕೂಡ ಒಂದು ಸಲ ಮಾಡಿದ್ದೆ ಅಲ್ವಾ, ಹಾಗಾಗಿ ಸಿಂಪಲ್ಲಾಗಿ ಮಾಡಿಕೊಂಡ್ವಿ.
Hi hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಸೊ ಇವತ್ತು ವರ್ಧಂತಿ ಮಹೋತ್ಸವ, ಎಲ್ಲರಿಗೂ ವರ್ಧಂತಿ ಮಹೋತ್ಸವದ ಶುಭಾಶಯಗಳು. ರಾಯರು ಎಲ್ಲರಿಗೂ ಆಯಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ. ಸೊ ಇವತ್ತು ನಾನು ಏನಕ್ಕೆ ವೀಡಿಯೋನ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಇವಾಗ ನೀವೆಲ್ಲ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಅಥವಾ ಯಾವುದೇ ಸೋಷಿಯಲ್ ಮೀಡ್ಯಾದಲ್ಲಾಗಲಿ ನೋಡಿರ್ತೀರ ಸೌಜನ್ಯ ಕೇಸ್ ಬಗ್ಗೆ. ಸೊ ಸಮೀರ್ ಎಮ್ ಡಿ ಅವರು ವೀಡಿಯೋ ಮಾಡಿ ಹಾಕಿದರು, ನಾನು ಕೂಡ ನೋಡಿದೆ. ನಾನು ನೋಡಿ ತುಂಬ ದಿನ ಆಯಿತು, ಬಟ್ ರಿಯಾಕ್ಟ್ ಮಾಡೋಕ್ಕಾಗಿರಲಿಲ್ಲ. ಕೆಲವರು ಹೇಳ್ತಿದ್ದಾರೆ ಧರ್ಮಸ್ಥಳದ ಬಗ್ಗೆ ಮಾತಾಡಬೇಡಿ, ಬರೀ ಕೇಸ್ ಬಗ್ಗೆ ಮಾತಾಡಿ ಅಂತ. ಇಲ್ಲಿ ಯಾರೂ ಕೂಡ, ಅದರಲ್ಲೂ ಹಿಂದೂಗಳು ಯಾರೂ ಕೂಡ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಿಲ್ಲ. ಅದನ್ನು ನಡೆಸೋರ ವಿರುದ್ಧ ಮತ್ತು ಆ ನ್ಯಾಯದ ವಿರುದ್ಧನೇ ಕೂಡ ಹೋರಾಡ್ತಾ ಇರೋದು. ಸೊ ಇನ್ನು ಕೆಲವರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸಮೀರ್ ಎಮ್ ಡಿ ಅವರು ವೀಡಿಯೋ ಮಾಡಿರೋದನ್ನು ಇವನು ನಮ್ಮ ಕ್ಯಾಸ್ಟ್ ಅಲ್ಲ, ಅಥವಾ ಇವನು ನಮ್ಮ ಹಿಂದೂ ಅಲ್ವಾ, ಅಲ್ಲ ಮುಸ್ಲಿಂ ಇವನು, ಇವನು ಯಾಕೆ ಇದ್ರ ಬಗ್ಗೆ ವೀಡಿಯೋ ಮಾಡಬೇಕಾಗಿತ್ತು ಅಂತ ಕೇಳ್ತಿದ್ದಾರೆ. ಅಂಥವ್ರಿಗೆಲ್ಲ ಒಂದು ಪ್ರಶ್ನೆ, ನಿಮ್ಮ ಮನೆ ಹೆಣ್ಣು ಮಗಳಿಗೆ ಈ ಥರ ಆಗಿದ್ದಿದ್ರೆ, ಯಾರು ಈ ಥರ ನ್ಯಾಯನ ಎತ್ತಿ ಹಿಡಿಯೋ ಕೆಲಸ ಮಾಡಿದ್ದಿದ್ರೆ ಆಗಲೂ ಕೂಡ ನೀವು ಇದೇ ಪ್ರಶ್ನೆನ ಕೇಳ್ತಾ ಇದ್ರಾ ಅನ್ನೋದೇ ನನ್ನ ಪ್ರಶ್ನೆ. ಯಾಕೆ ಅಂದರೆ ಅವ್ರ ಮನೆ ಹೆಣ್ಮಕ್ಳಿಗೆ ಆದಾಗ ಮಾತ್ರ ಆ ನೋವು ಗೊತ್ತಾಗೋದು. ಅವರು ಏನು ನೋಡ್ತಿದ್ದಾರೆ ಅಂದರೆ ಆ ಹುಡುಗಿಗೆ ಆದ ಅನ್ಯಾಯನ ಅಲ್ಲಿ ಯಾರೂ ಕೂಡ ನೋಡ್ತಾ ಇಲ್ಲ. ನೋಡ್ತಾ ಇರೋದು ಇಷ್ಟೇ, ಅವನು ನಮ್ಮ ಜಾತಿ ಅಲ್ಲ ಒಂದು, ಇನ್ನೊಂದು ಅವನು ಮುಸ್ಲಿಮ್, ಇದನ್ನಷ್ಟೇ ನೋಡ್ತಾ ಇದ್ದಾರೆ. ಇನ್ನು ಕೆಲವು ಜನ ಸೋಷಿಯಲ್ ಮೀಡಿಯಾದಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಅವರು ಮುಸ್ಲಿಮ್ ಆಗಿರೋದ್ರಿಂದ ಇಲ್ಲಿ ಧರ್ಮಸ್ಥಳ ಅನ್ನೋ ಹೆಸರನ್ನ ಕೆಡಿಸ್ತಿದ್ದಾರೆ, ದೇವ್ರ ಮೇಲೆ ನಮಗಿರೋ ನಂಬಿಕೆನ ಕೆಡಿಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಯಾರೆಲ್ಲ ವೀಡಿಯೋ ನೋಡಿದಾರೋ ಅಲ್ಲಿ ಸಮೀರ್ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಕೂಡ ಒಂದೇ ಹತ್ರ ಅಷ್ಟೇ ಧರ್ಮಸ್ಥಳ ಅನ್ನೋ ಹೆಸರನ್ನ ತಗೊಂಡಿರೋದು. ಎಲ್ಲಿ ಅಂತ ಅಂದರೆ ಅದು ಹಿಂದೂಗಳ ದೇವಸ್ಥಾನ ಅಲ್ಲ, ಜೈನಿಗರ ದೇವಸ್ಥಾನ ಅನ್ನೋ ಒಂದು ಪೇ ಒಂದೇ ಒಂದು ಸೆಂಟೆನ್ಸಲ್ಲಿ ಅದು ಧರ್ಮಸ್ಥಳ ಅಂತ ತಗೊಂಡಿದ್ದಾರೆ. ಇನ್ನೆಲ್ಲೂ ಕೂಡ ಅವರು ಧರ್ಮಸ್ಥಳನ ಹೆಸರನ್ನ ಕೆಡಿಸುವಂಥ ಕೆಲಸನ ಪಾಪ ಅವರು ಮಾಡಿಲ್ಲ. ಇನ್ನೊಂದು ಪ್ರಶ್ನೆ, ಅವ್ರು ಯಾಕೆ ಸೌಜನ್ಯ ಕೇಸ್ ಬಗ್ಗೆ ಮಾತಾಡಬೇಕು,
ನೇಹ ಕೇಸ್ ಬಗ್ಗೆ ಮಾತಾಡ್ಬೋದಲ್ಲ ಅಂತ ಕೇಳಿದ್ರು. ಎಲ್ಲರೂ ಕೂಡ ಸೇರಿ ಅವರಿಗೆ ಕಮೆಂಟ್ ಹಾಕಿರೋದಕ್ಕೇ ಅವರು ಸೌಜನ್ಯ ಕೇಸ್ ಬಗ್ಗೆ ಮಾತಾಡಿದ್ದಾರೆ. ಅದು ಅಲ್ಲದೆ ನಾವು ಅವರಿಗೆ ಸೌಜನ್ಯ ಕೇಸ್ ಬಗ್ಗೆ ಮಾತಾಡಿದ ತಕ್ಷಣ ಅವ್ರನ್ನ ಟ್ರೋಲ್ ಮಾಡೋದು, ನೀನು ನಮ್ಮ ಜಾತಿ ಅಲ್ಲ, ನೀನು ನಮ್ಮ ಧರ್ಮ ಅಲ್ಲ, ನೀನು ಯಾಕೆ ವೀಡಿಯೋ ಮಾಡ್ತಾ ಇದೀಯಾ? ಸೊ ಅಲ್ಲಿ ನಾವು ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು. ಟ್ವೆಲ್ ಇಯರ್ಸ್ ಆಗಿದೆ, ಆ ಕೇಸ್ಗೆ ನ್ಯಾಯ ಸಿಕ್ಕಿಲ್ಲ. ಇವತ್ತು ಒಬ್ಬ ಹುಡುಗ ರಿಸರ್ಚ್ ಮಾಡಿ ಅಷ್ಟನ್ನು ಕಂಡುಹಿಡಿದಾನೆ ಅಂದರೆ ಅಟ್ಲೀಸ್ಟ್ ನಾವೆಲ್ಲ ಅವ್ರನ್ನ ಅಪ್ರಿಷಿಯೇಟ್ ಮಾಡಲೇಬೇಕು. ಅದನ್ನು ಬಿಟ್ಟು ನೀನು ನಮ್ಮ ಧರ್ಮ ಅಲ್ಲ, ನಮ್ಮ ಜಾತಿ ಅಲ್ಲ, ನೀನು ಯಾಕೆ ವೀಡಿಯೋ ಮಾಡಿದ್ಯಾ ಅಂತ ಅಂತಿದ್ದಾರೆ ಅಂದರೆ ನೀವು ಯಾರೂ ಕೂಡ ಎಜುಕೇಟೆಡ್ಗಳೇ ಅಲ್ಲ. ಇನ್ನೂ ಕೂಡ ಕೆಲವರು ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರನ್ನ ಟ್ರೋಲ್ ಮಾಡ್ತಿದ್ದಾರೆ ಅಂದರೆ ನೀವ್ಯಾರೂ ಕೂಡ ಮನುಷ್ಯರೇ ಅಲ್ಲ. ಸೊ ನಿಮ್ಮನೆ ಹೆಣ್ಮಕ್ಳಿಗೆ ಆ ಥರ ಆಗಿದ್ದರೆ ನೀವು ಯಾರೂ ಕೂಡ ಆ ಥರ ಮಾತು ಕೂಡ ಆಡ್ತಾ ಇರಲಿಲ್ಲ. ಇಲ್ಲೇ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ನೀವು ಅತ್ಯಾಚಾರಿಗಳನ್ನ ಎಷ್ಟು ನೀಟಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ. ಈ ಸಂದರ್ಭದಲ್ಲಿ ನಾವುಗಳು ಅವ್ರ ಜೊತೆ ನಿಲ್ಲಬೇಕು. ಯಾಕೆ ಅಂತ ಹೇಳಿದರೆ ಅವರು ಮುಸಲ್ಮಾನ್, ಹಿಂದೂ ಅಥವಾ ಬೇರೆ ಧರ್ಮ ಇದು ಯಾವುದು ಮ್ಯಾಟರ್ ಆಗಲ್ಲ. ಒಂದು ಮಾನವೀಯತೆಯ ದೃಷ್ಟಿಯಿಂದ ಅಥವಾ ಒಂದು ನ್ಯಾಯಕ್ಕಾಗಿ ವೀಡಿಯೋ ಹೆದ್ರುದಲೇ ನನಗೆ ಯಾಕೆ ಗುರು, ನಾನು ಯಾಕೆ ವೀಡಿಯೋ ಮಾಡಬೇಕು ಅನ್ನೋ ಈ ಕಾಲದಲ್ಲಿ ಹೆದ್ರುದಲೇ ಅಷ್ಟು ಡೀಟೇಲ್ಸ್ನ ಕಲೆಕ್ಟ್ ಮಾಡಿ ಅವರು ವೀಡಿಯೋನ ಮಾಡಿದ್ದಾರೆ. ಅವರು ಇನ್ನೂ ಒಂದು ಮಾತು ಹೇಳಿದ್ರು, ನನ್ನನ್ನು ಯಾರಾದರೂ ಹುಡುಕೊಂಬರಲಿ ಅಥವಾ ನನ್ನ ಏನಾದರೂ ಮಾಡಲಿ, ನಾನು ಹೆದರೋದಿಲ್ಲ ಅಂತ. ಸೊ ನಾವಲ್ಲೇ ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕಾಗುತ್ತೆ. ಸೊ ಅದು ಯಾರ್ದೋ ಮನೆ ಕತೆ, ನನಗೆ ಯಾಕೆ ಅನ್ನೋರು ತುಂಬ ಜನ ಇದ್ದಾರೆ. ಬಟ್ ಅವ್ರು ತುಂಬಾ ಚೆನ್ನಾಗಿ ಆ ವೀಡಿಯೋದಲ್ಲಿ ಅವರು ಅವರ ಎಡಿಟಿಂಗ್ ಆಗಿರ್ಬೋದು ಅಥವಾ ಅವರು ಎಕ್ಸ್ಪ್ಲೈನ್ ಮಾಡಿರೋ ರೀತಿ ಆಗಿರ್ಬೋದು, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇನ್ನೂ ಯಾರೆಲ್ಲ ಆ ವೀಡಿಯೋನ ನೋಡಿಲ್ಲ, ಹೋಗಿ ಒಂದು ಸಲ ನೋಡಿ. ಒಂದು ಸಲ ಡಿಲೀಟ್ ಮಾಡಿಸಿದ್ರು ಕೂಡ ಇನ್ನೊಂದು ಸಲ ಅಪ್ಲೋಡ್ ಮಾಡಿದ್ದಾರೆ. ಅವ್ರ ಧೈರ್ಯ ಅವ್ರ ಧೈರ್ಯಕ್ಕೆ ನಾವು ನಿಜವಾಗ್ಲೂ ಮೆಚ್ಚಲೇಬೇಕು. ಸೊ ನಾವೆಲ್ಲರೂ ಸೇರಿ ಒಂದಾಗಿ ಈ ಕೇಸ್ನ ಅಥವಾ ಈ ನ್ಯಾಯನ ಎತ್ತಿ ಹಿಡಿಬೇಕು. ನಾವೇ ಇದನ್ನು ಮಣ್ಣು ಮಾಡೋದಕ್ಕೆ ನೋಡ್ತಾ ಇದ್ದೀವಿ. ಇದು ನಮ್ಮನೆ ಇವತ್ತು ಅದು ಯಾವುದೋ ಹುಡುಗಿಗಾಗಿದೆ ಅಂತ ಸುಮ್ಮನಾಗ್ಬೋದು, ನಾಳೆ ಇದು ನಮ್ಮನೆವರೆಗೂ ಕೂಡ ಬರುತ್ತೆ. ಇದನ್ನು ಹೀಗೆ ಬಿಟ್ಟರೆ ಇಡೀ ನಾಳೆ ನಾವೆಲ್ಲರೂ ಕೂಡ ಅನುಭವಿಸ್ಬೇಕಾಗುತ್ತೆ. ಸೊ ಎಲ್ಲರೂ ಕೂಡ ಕೇಸ್ ಬಗ್ಗೆ ಕೈ ಜೋಡಿಸಿ. ಸೌಜನ್ಯ ಅಂತ ಅಲ್ಲ, ಧರ್ಮಸ್ಥಳದಲ್ಲಿ ಅವರು ಆ ವಿಡಿಯೋದಲ್ಲಿ ಬರೀ ಸೌಜನ್ಯ ಮಾತ್ರ ಅಲ್ಲ, ಇನ್ನೂ ಐದು ಆರು ಕೇಸ್ಗಳನ್ನ ಎತ್ತಿ ಹಿಡ್ದಿದ್ದಾರೆ. ಅದಕ್ಕೆಲ್ಲ ಯಾರು ಕಾರಣ ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೌಜನ್ಯ ಕೇಸಿಗೆ ಒಂದಕ್ಕೆ ಇವಾಗ ಸೌಜನ್ಯಗೆ ನ್ಯಾಯ ನ್ಯಾಯ ಕೊಡಿಸ್ತೀವಿ ಅಂದರೆ ಆ ಕೇಸ್ಗಳೆಲ್ಲ ಆಚೆ ಬರುತ್ತೆ, ಅವರಿಗೂ ಕೂಡ ನಾವು ನ್ಯಾಯನ ಕೊಡಿಸ್ದಂಗಾಗುತ್ತೆ. ಇಲ್ಲಿ ಧರ್ಮಸ್ಥಳ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಇದು ಯಾವುದೂ ಬರಲ್ಲ. ಧರ್ಮಸ್ಥಳ ಅಂತ ಹೆಸರಿಟ್ಕೊಂಡಿರೋ ಜಾಗದಲ್ಲಿ ಈ ಥರ ಅನ್ಯಾಯ ಆಗ್ತಿದೆ ಅನ್ನೋದಷ್ಟೇ ಬರೋದು. ನೀವು ದೇವರಿಗೆ ಬೈಬೇಡಿ ಅಥವಾ ನಾಳೆ ದ ದೇವರು ದೇವರು ಇರೋದಕ್ಕೇ ಆ ಕೇಸ್ನ ಎಷ್ಟೇ ಮುಚ್ಚೋಕೆ ಟ್ರೈ ಮಾಡಿದ್ರು ಕೂಡ ಅದು ಮತ್ತೆ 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 ಕೆದಕೊಂಡು ಬರ್ತಾನೇ ಇದೆ. ಸೊ ಇದು ಇವಾಗ ಸದ್ಯದಲ್ಲೇ ಅದಕ್ಕೆ ನ್ಯಾಯ ಸಿಗೋವಂಥ ಟೈಮು. ಇವಾಗ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು, ಎಲ್ಲರೂ ಹೋರಾಡಬೇಕು. ಸೊ ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸಪೋರ್ಟ್ ಮಾಡಿ. ಸೊ.
ಬೇರೆಯವರಿಗಿಲ್ಲ ಅಂದ್ರೂ at least Sameer Sameer M D ಅವರಿಗೆ ಸಪೋರ್ಟ್ ಮಾಡಿ. ಈ ಟೈಮಲ್ಲಿ ಅವರಿಗೆ ತುಂಬ, ಅವ್ರು ಹೇಳಿದ್ರು ತುಂಬ ಹೆದರಿಸು ಕಾಲ್ಗಳು ಕಾಲ್ಗಳು ಬರ್ತಿದೆ, ಮನೆ ಹತ್ರ ಎಲ್ಲ ಬರ್ತಿದ್ದಾರೆ ಅಂತ. ಈ ಟೈಮಲ್ಲಿ ನಮ್ಮ ಸಪೋರ್ಟು ಅವ್ರಿಗೆ ತುಂಬಾ ಮುಖ್ಯ. ಸೊ ಯಾರೆಲ್ಲ ವೀಡಿಯೋನ ನೋಡಿಲ್ಲ, ಇನ್ನೊಂದು ಸಲ ವೀಡಿಯೋನ ನೋಡಿ ಅಂತ ಹೇಳ್ತೀನಿ. Thank you.